ಸರ್, ಈಗ ನಿನ್ನೆ ನೀತಿ ಆಯೋಗದವರು ಒಂದು ಫಿಗರ್ಸ್ ಬಿಟ್ಟಿದ್ದಾರೆ ಸರ್. ಇಡೀ ದೇಶದಲ್ಲಿ ಬಡತನ ಇರೋದೇ ಐದೇ ಪರ್ಸೆಂಟ್ ಇಳಿದಿದೆ, ಐದು ಪರ್ಸೆಂಟ್ ಮಾತ್ರ ಬಡತನ ಇರೋದು ಅಂತ ಅಂದ್ಬಿಟ್ಟು. ಅಂದರೆ ಕಳೆದ ಹತ್ತು ವರ್ಷದಲ್ಲಿ ಇಪ್ಪತ್ತ್ಮೂರು ಪರ್ಸೆಂಟ್ ಬಡತನ ಕಡಿಮೆ ಆಗಿದೆ. ಯಾಕಂದ್ರೆ ನೀವು ಫೈನಾನ್ಸ್ ಮಿನಿಸ್ಟರ್ ಆಗಿ, ಒಬ್ಬ ಚೀಫ್ ಮಿನಿಸ್ಟರ್ ಆಗಿ ಈ ಥರದ ಒಂದು ಫಿಗರ್ಸ್ ಐದು ಪರ್ಸೆಂಟ್ ಮಾತ್ರ ಈ ದೇಶದಲ್ಲಿ ಬಡತನ ಇದೆ ಅಂದ್ರೆ ಅದು ಹೆಂಗೆ, ಯಾವ ಥರ ಸಬ್ಸ್ಟೆನ್ಶಿಯೇಟ್ ಮಾಡೋದು?
ಇಲ್ಲ, ಅದು ವೆರಿಫೈ ಮಾಡಬೇಕು. ಮತ್ತು ಸರ್ವೆ ರಿಪೋರ್ಟ್ ಅಲ್ಲ ಅದು. ಐದು ಪರ್ಸೆಂಟ್ ಇದೆ ಅಂತ ನೀತಿ ಆಯೋಗದವ್ರು ಹೇಳಿದ್ದಾರೆ. ಅದು ಸತ್ಯನೋ ಇಲ್ಲ ಅಸತ್ಯನೋ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ಭಾಳ ಸ ಐದು ಪರ್ಸೆಂಟು ಬಡತನ ಕಡಿಮೆ ಆಗಿದ್ದರೆ ಅದು ಭಾಳ ಖುಷಿ ಪಡ್ತಕ್ಕಂಥ ವಿಚಾರ. ಬಟ್ ಅಷ್ಟಾಗಿದೆಯೇ ಇಲ್ಲವೋ ಅಂತಕ್ಕಂಥದ್ದು ಜನ ನೋಡಿದ್ರೆ, ಪರಿಸ್ಥಿತಿ ನೋಡಿದ್ರೆ, ಸಾಮಾಜಿಕ ಪರಿಸ್ಥಿತಿ ನೋಡಿದ್ರೆ ಆ ಥರ ಕಾಣಿಸಲ್ಲ. ಹಾಗಿದ್ದರೆ ಬಡತನದ ರೇಖೆಯಲ್ಲಿರ್ತಕ್ಕಂಥವ್ರಿಗೆ ಎಂಬತ್ತೆರಡು ಸಾವಿರ ಕುಟುಂಬಗಳಿಗೆ ಬಿಲೋ ಪಾವರ್ಟಿ ಲೈನ್ ಅಂತೇಳಿ ಅಕ್ಕಿ ಕೊಡ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಎಂಬತ್ತೆರಡು ಕೋಟಿ ಅವರು ಕೊಡ್ತಾರೆ. ಅದು
ಆದರೆ ಚುನಾವಣೆ ದೃಷ್ಟಿಯಿಂದ ಈ ಫಿಗರ್ಸ್ ಏನಾದರೂ ಮ್ಯಾನಿಪುಲೇಟ್ ಮಾಡ್ತಾರಾ ಸರ್ ನಾವು?
ನೋಡಬೇಕು, ಅದು ನೋಡಬೇಕು, ಅದು
ಆಮೇಲೆ ಸರ್, ಹಿಮಾಚಲ್ ಮತ್ತು ಕರ್ನಾಟಕ ಎರಡೇ ಕಡೆ congress ಇರೋದು. ಹಿಮಾಚಲ್ ಪ್ರದೇಶನ congress ಸರ್ಕಾರನ ಟಾರ್ಗೆಟ್, ತೆಲಂಗಾಣ ಬಿಡಿ ಸರ್, ಮೆಜಾರಿಟಿ ಇದೆ.
ತೆಲಂಗಾಣ ಒಂದು ಇದೆಯಲ್ಲ, ತೆಲಂಗಾಣ
ನಾನು ಹೇಳ್ತಾ ಇರೋದು ಹಿಮಾಚಲ್ನ ಟಾರ್ಗೆಟ್ ಮಾಡಿದ್ದಾರೆ. ನೆಕ್ಸ್ಟ್ ಏನಾದರೂ ಮತ್ತೆ congress ರೂಲ್ ಸ್ಟೇಟ್ಸ್ಗೆ ಕರ್ನಾಟಕ ಇಲ್ಲ ತೆಲಂಗಾಣ ಏನಾದರೂ ಈ ಥರ ಥ್ರೆಟ್
ಇಲ್ಲ, ಬಿ ಜೆ ಪಿಯವರು ಯಾವಾಗಲೂ ಸಿ ಕರ್ನಾಟಕದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು. ಎರಡು ಸಾವಿರದ ಎಂಟು ಇರ್ಬೋದು, ಎರಡು ಸಾವಿರದ ಹದಿನೆಂಟು ಇರ್ಬೋದು, ಎಲ್ಲ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಅಧಿಕಾರಕ್ಕೆ. ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು? ಎರಡು ಸಾವಿರದ ಹದಿಮೂರಕ್ಕಿಂತ ಜಾಸ್ತಿ ಅಲ್ಲ, ಇನ್ನೂರ ಹದಿಮೂರಕ್ಕಿಂತ ನೂರ ಹದಿಮೂರಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು? ಎರಡು ಸಾವಿರದ ಎಂಟರಲ್ಲಿ ನೂರತ್ತು ಗೆದ್ದಿದ್ರು. ಎರಡು ಸಾವಿರದ ಹದಿನೆಂಟರಲ್ಲಿ
ನೂರು ಮೂರು ನೂರು ನೂರು
ನೂರು ಗೆದ್ದಿದ್ರು. ನೂರು
ಆಮೇಲೆ ಮೂರು
ಸರ್, ಮೊನ್ನೆ ವಿಧಾನಸೌಧ ಘಟನೆಗೆ ಸಂಬಂಧಪಟ್ಟಂತೆ
ನೂರು ಮೂರಲ್ಲ ನೂರೇ.
ನೂರೇ.
ಸರ್, ಏನಾದರೂ ಥ್ರೆಟ್ ನಿಮ್ಗೇನಾದರೂ ಆ ಥರ ಥ್ರೆಟ್ ಕಾಣಿಸ್ತಾ ಇದೆ ಸರ್ ಇಲ್ಲಿ ಸೌತಲ್ಲಿರೋ congress ಸರ್ಕಾರ?
ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಪ್ರಯತ್ನ ಮಾಡ್ತಾರೆ. ಬಟ್ ನಮ್ಮ ಎಮ್ ಎಲ್ ಎಗಳು ಯಾರೂ ಕೂಡ ಅದಕ್ಕೆ ಅವರ ಆಸೆ ಆಮಿಷಗಳಿಗೆ ಬಲಿಯಾಗಲ್ಲ.
ನೂರ ಮೂವತ್ತಾರು ಇದ್ರು ಟ್ರೈ ಮಾಡ್ತಾ ಇದಾರೆ ಸರ್ ಅಂತ.
<laughs> ಅವ್ರೀಗ I ಐವತ್ತು ಸಾವಿರ ಐದು ಐ ಸಾರಿ ಐವತ್ತು ಕೋಟಿ ಆಫರ್ ಮಾಡ್ತಾರೆ.
ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದಾರೆ,
ಹಾಂ ಸರ್, ನೂ
ಮಾಡ್ತಾ ಇದ್ದಾರೆ ಸರ್.